ಕರ್ನಾಟಕದ ಎಲ್ಲ ಗಜಲ್ ಪ್ರೇಮಿಗಳಿಗೆ ನನ್ನ ನಮಸ್ಕಾರಗಳು. ಇದೇ ತಿಂಗಳು ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರಕೂಟರ ನೆಲವಾದ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಗಜಲ್ ಸಮ್ಮೇಳನ ನಡೆಯುತ್ತಿರುವುದು ಸಂತೋಷದ ಸಂಗತಿ. ಹಾಗೆ ಈ ಗಜಲ್ ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿರುವಂತ ಶ್ರೀಮತಿ ಪ್ರಭಾವತಿ ದೇಸಾಯಿ ಅಮ್ಮನವರನ್ನು ಆಯ್ಕೆ ಮಾಡಿದ್ದು ಕೂಡ ತುಂಬಾ ಸಂತೋಷದ ವಿಷಯ. ಈ ಆಯ್ಕೆ ಮಾಡಿದಂತಹ ಸಮಿತಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಕಾವ್ಯ ಕೂಡ ಹೌದು, ಇದು ಪ್ರೇಮಿಗಳಿಗೆ ಒಂದು ಸಾಂತ್ವನದ ಒಂದು ಔಷಧಿ ಅಂತ ಅಂದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ಒಂದು ಜೊತೆಗೆ ಕರ್ನಾಟಕ ಕೂಡ ಅದು ಹರಡಿತು. ಈ ಕರ್ನಾಟಕಕ್ಕೆ ಗಜಲ್ ಅನ್ನ ತಂದಂತಹ ಕೀರ್ತಿ ನಮ್ಮ ಶಾಂತರಸ ಸರ್ ಅವರಿಗೆ ಸಲ್ಲುತ್ತದೆ. ಹೀಗಾಗಿ ಈ ಒಂದು ಗಜಲ್ ಸಮ್ಮೇಳನ ಒಂದು ಹೆಗ್ಗುರುತಾಗಿ ಪ್ರಥಮ ಸಮ್ಮೇಳನವನ್ನ ಕಲಬುರಗಿಯಲ್ಲಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲಾ ಗಜಲ್ಕಾರರು ಬಂದು ಅನ್ನುವಂತಹ ಒಂದು ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಈ ಒಂದು ಗಜಲ್ ಅಕಾಡೆಮಿಯ ಸದಸ್ಯರುಗಳು, ಅಧ್ಯಕ್ಷರು, ಸದಸ್ಯರು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ನಾಡಿನಾದ್ಯಂತ ಮೂಲೆ ಮೂಲೆಯಲ್ಲಿ ಈ ಗಜಲ್ ಅಂತಕ್ಕಂಥ ಘಮ ಬೀರಿದೆ. ಹೇಗೆ ಅಂತಂದ್ರೆ ಅನೇಕ ಗೋಷ್ಠಿಗಳಲ್ಲಿ, ಅನೇಕ ಸಂಕೀರ್ಣಗಳಲ್ಲಿ ಈ ಗಜಲ್ ಅನ್ನ ಬಹಳ ಒಂದು ಪ್ರಾಮುಖ್ಯತವಾಗಿ ಒಂದು ಕಾವ್ಯವಾಗಿ ಇವತ್ತು ಅದು ಹೊರಗೆ ಬಂದಿದೆ. ಇದು ಕಾವ್ಯದ ರಾಣಿ ಕೂಡ ಹೌದು. ಇಂಥ ಒಂದು ಗಜಲ್ ಅನ್ನ ರಾಜ್ಯಾದ್ಯಂತ ಹರಡಿಸುವಂತ ಎಲ್ಲಾ ಗಜಲ್ಕಾರರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತಿಗೂ ಯುವ ಗಜಲ್ಕಾರರಾಗಿರ್ತಕ್ಕಂತಹ ಆ ನೂರಮ್ಮ ನಾಗ್ನೂರ್ ಆಗಿರ್ಬೋದು, ನಮ್ರುಸಿ ಕಡೂರ್ ಆಗಿರ್ಬೋದು, ಸಿಕಂದರ್ ಅಲಿ ಬಳ್ಳಾರಿ, ಶಿವಕುಮಾರ್ ಕರ್ನಂದಿ, ಹಾಗೆ ಮೈಸೂರಿನ ಗೆಳತಿ ಪ್ರಭಾ, ಹಾಗೆ ಯಾದಗಿರಿಯ ತಂಗಿ ಸುವರ್ಣ, ಇವರೆಲ್ಲರೂ ಕೂಡ ಈ ಗಜಲ್ ಕ್ಷೇತ್ರದಲ್ಲಿ ಒಂದಿಲ್ಲ ಒಂದಿನ ಒಂದು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ಗಜಲ್ ಸಂಭ್ರಮದಲ್ಲಿರ್ತಕ್ಕಂಥ ಎಲ್ಲಾ ನನ್ನ ಗಜಲ್ ಸಹೋದರ ಸೋದರಿಯರು ತಾವೆಲ್ಲರೂ ಈ ಗಜಲ್ ಸಮ್ಮೇಳನದಲ್ಲಿ ಭಾಗವಹಿಸಿ ಈ ಒಂದು ಪ್ರಥಮ ಗಜಲ್ ಸಮ್ಮೇಳನವನ್ನ ಯಶಸ್ವಿಯಾಗಿ ಅದನ್ನ ಮಾಡೋಣ. ನೀವು ಎಲ್ಲರೂ ಬನ್ನಿ, ನಾನು ಕೂಡ ಬರುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ.